ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RTI ಹಾಗೂ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾವು ಈ ದಿನ ಶ್ರೀ ರಾಮನವಮಿಯ ಉತ್ಸವ ಮೂರ್ತಿಯನ್ನು ಆನೇಕಲ್ನ ನಗರ ಬೀದಿಗಳಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಊರಿನ ದೇವಾಲಯಗಳಲ್ಲಿ ಯಾವ ರೀತಿ ಆಚರಿಸ್ತಾ ಇದ್ದಾರೆ ನೋಡೋಣ ಬನ್ನಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆ.
ರಾಮಚಂದ್ರ ಅಂತ ಸರ್.
ಓಕೆ.
ನಾನು ಈ ದೇವಸ್ಥಾನದಲ್ಲಿ ನಾನು ಸೆಕ್ರೆಟರಿ ಆಗಿದ್ದೀನಿ ಸರ್.
ಸೆಕ್ರೆಟರಿ.
ನಾನು 18 ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ?
18 ವರ್ಷ.
18 ವರ್ಷದಿಂದ. ಏನೇನು ವಿಶೇಷತೆ ಇದೆ ನಿಮ್ಮ ದೇವಾಲಯದಲ್ಲಿ?
ಏನಿಲ್ಲ ಸರ್, ರಾಮನವಮಿ ವಿಶೇಷವಾಗಿ ಮಾಡ್ತೀವಿ. ಮತ್ತೆ ಜನವರಿ 22 ಅಯೋಧ್ಯೆದು ಬಹಳ ಚೆನ್ನಾಗಿ ಮಾಡಿದ್ವಿ ಕಾರ್ಯಕ್ರಮ. ಇಡೀ ತಾಲೂಕಲ್ಲೇ ಒಳ್ಳೆ ಇದಾಯ್ತು. ಮತ್ತೆ ಇದು ಪ್ರತಿ ವರ್ಷದಂತೆ ಮಾಡ್ತಾ ಇದ್ದೀವಿ ಸರ್.
ಪ್ರತಿ ವರ್ಷ.
ಪ್ರತಿ ವರ್ಷದಂತೆ ಮಾಡ್ತೀವಿ ಸರ್. ಪ್ರಸಾದ ಕೊಡ್ತೀವಿ, ಹೆಸರುಬೇಳೆ ಪಾಕ ಎಲ್ಲ ಇರುತ್ತೆ. ಮತ್ತೆ ದೇವಸ್ಥಾನ 1961ರಲ್ಲಿ ಓಪನ್ ಆಗಿದೆ.
1961.
61ರಲ್ಲಿ ಸರ್.
ಹಳೆ ಇತಿಹಾಸ ಇದೆ.
ಹಳೆ ಇತಿಹಾಸ ಇದೆ ಸರ್.
ರಾಮರ ದೇವಸ್ಥಾನ ಸರ್ಕಲ್ ಅಂತಾನೆ ಫೇಮಸ್.
ಹೌದು ಸರ್, ಕೋದಂಡರಾಮಸ್ವಾಮಿ ದೇವಸ್ಥಾನ, ರಾಮರ ದೇವಸ್ಥಾನ ಸರ್ಕಲ್ ಅಂತ ಇಡೀ ಇದರಲ್ಲೇ ಇದೆ ಸರ್.
ಹೌದು.
ವೆಬ್ಸೈಟ್ ಅಲ್ಲೆಲ್ಲ ಇದೆ ಸರ್.
ಹೌದು ಸರ್, ತಮ್ಮ ಹೆಸರು?
ಸರ್, ತಮ್ಮ ಹೆಸರು ಸೀತಾರಾಮರಾಜು.
ಸೀತಾ
ರಾಜು.
ಸೀತಾರಾಮರಾಜು. ದೇವರ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು?
ಇಲ್ಲ, ಸರ್ ನೋಡಿ, ನಾವಿಬ್ಬರಿಗೂ ನಾವು ಅದೇ ವರ್ಷ ಹುಟ್ಟಿರೋದು.
ಮೂಲ ಪುರುಷರು ನಮ್ಮ ತಾತ ಅವರು.
ಹಾ ಹಾ
1961 ಅಲ್ಲಿ ಹುಟ್ಟಿದ, ಅದೇ ಡೇಟ್ ಅಲ್ಲಿ ಹುಟ್ಟಿರೋದು.
ಹಾ,
ಅದಕ್ಕೋಸ್ಕರ ಅದೇ ಹೆಸರು.
ಅದೇ ಹೆಸರು ಸರ್.
ಹೌದಾ?
ನಾವಿಬ್ರು 61 ಮಾಡೋದು.
61.
61 ಮಾಡೋದು.
ಓಕೆ ಓಕೆ, ಬಹಳ ಖುಷಿ ಆಯ್ತು. ನೀವಿಬ್ಬರು ಬಾಂಧವ್ಯ ಇದೇ ತರ ಇರ್ಲಿ ಅಂತ ಹೇಳ್ಬಿಟ್ಟು, ಮತ್ತೆ ನಿಮ್ಮ ದೇವಸ್ಥಾನದಲ್ಲಿ ಇನ್ನ ಇಂಪ್ರೂವ್ಮೆಂಟ್ ಆಗ್ಲಿ, ಭಕ್ತಾದಿಗಳಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ VEagle Eyes TV ಕಡೆಯಿಂದ ಧನ್ಯವಾದಗಳು.
ಇದೇ ಇದೀವಿ ಸರ್. ಏ ಆಂಜನಾ, ರಾಜಣ್ಣ
ತಮ್ಮ ಹೆಸರು?
ರಾಜಣ್ಣ ಸರ್,
ತಾವೇನಾಗಿದ್ದೀರಾ ಇಲ್ಲಿ?
ಗೌರವಾಧ್ಯಕ್ಷರು.
ಅದು ಗೌರವಾಧ್ಯಕ್ಷರ ಕೆಲಸ
ಗೌರವಾಧ್ಯಕ್ಷರಾಗಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದು 25 ವರ್ಷ.
25 ವರ್ಷದಿಂದ ಮಾಡ್ತಾ ಇದ್ದೀರಾ.
ಇದು తీసుకొస్తా ఉన్నారు మీ హెల్త్ తీసుకో.
ಓಕೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಪೂರೈಸ್ಲಿ, ಶ್ರೀರಾಮ ಅವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಮ್ಮ VEagle Eyes ಟಿವಿಯಿಂದ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಖಂಡಿತವಾಗಿ ಧನ್ಯವಾದ ಸರ್.
ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ಕೌಸಲ್ಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಮತಿ ನೀನೆ ಗತಿ ನೀನೆ ಧೃತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯನೇ ರಾಮ, ಪೂರ್ಣನೇ ಪ್ರಕಟನೇ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ನಗುರಾಮ ನಗರಾಮ ಜಗರಾಮ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ.